Hi friends, welcome to my YouTube channel. ನಾವಿವತ್ತು ಬಂದಿದ್ದೀವಿ ರಾಮದೇವ್ರ ಬೆಟ್ಟಕ್ಕೆ. ನನ್ನ ಫ್ರೆಂಡ್ಸ್ ಇಲ್ಲಿ ಇಬ್ಬರು ಇದ್ದಾರೆ. ಇನ್ನು ಮಿಕ್ಕಿದ್ದು 10 ಜನ ನಿಧಾನವಾಗಿ ಬರ್ತಿದ್ದಾರೆ ಮೆಟ್ಲು ಎತ್ಕೊಂಡು.
ಪಾಪ ಅವರೇ ಬರ್ಲಿಲ್ಲ.
ಅಲ್ಲೊಬ್ಬ ಕಾಫಿ ಚಾಯ್ ಮಾಡ್ಕೊಂಡು ಬರ್ತಾನೆ.
ಟೈಮ್ ಪಾಸ್ ಆಗಲಿ ಅಂತ ಅಂತಾಕ್ಷರಿ ಆಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ.
ಅದು ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ.
ಅಂತೂ ಇಂತೂ ಬಂದ್ವಿ ಗೈಸ್ ರಾಮದೇವ್ರ ಬೆಟ್ಟಕ್ಕೆ. ನನ್ನ ಫ್ರೆಂಡ್ಸು ನನ್ನನ್ನು ಬಿಟ್ಟು ಮೆಟ್ಲು ಹತ್ಕೊಂಡು ಮುಂದಾಗ ಹೊಂಟೋಗಿದ್ರು. ನಾನು ನಿಧಾನವಾಗಿ ಅವ್ರ ಇಂಚರೆ ಹೋಗ್ತಾ ಇದ್ದೆ.
ಲೇಟ್ ಆಗುತ್ತೆ 12.
ನೋಡಿ ಫ್ರೆಂಡ್ಸ್, ಇದೇ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಹಾಗೆ ನಮ್ಮ ಬಾಸ್ತು ನಂದು ವೀಡಿಯೋ ಮಾಡುವಂತ ನನ್ನ ಫ್ರೆಂಡ್ಸ್ ಕೈಗೆ ಫೋನ್ ಕೊಟ್ಟು ವೀಡಿಯೋ ಮಾಡಿಸ್ಕೊಂಡೆ ಗೈಸ್. ಅಂತೂ ಇಂತೂ ರಾಮದೇವ್ರ ಬೆಟ್ಟ ಹತ್ತಿದ್ವಿ ಗೈಸ್.
ಬೇಕು ಅಂದ್ಬಿಟ್ಟು ನಿನ್ಗೆ ಅಂತಂದ್ರೆ ಅವನು.
ನನ್ನ ಫ್ರೆಂಡ್ಸ್ ಎಲ್ಲ ಪಾಪ ರೀಲ್ಸ್ ಮಾಡ್ತಿದ್ರು, ಸುಮ್ಮನೆ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೆ.
ಇವತ್ತಾಗಿತ್ತು ಗೈಸ್ ಈ ವ್ಲಾಗ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.